ಆರು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋಣ. ಇದರಿಂದ ಕಾನ್ಫಿಡೆಂಟ್ ಲೆವೆಲ್ ಹೆಚ್ಚಾಗ್ತದೆ, ಪ್ರಶ್ನೆಗಳ ಕುರಿತು ನಿಮಗೆ ಗೊತ್ತಾಗ್ತದೆ. ಈಸಿಯಾಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಸ್ಕೋರನ್ನು ಮಾಡ್ಬೋದು. ಸುಮಾರು ನನ್ನ ಕಡೆ ಎಲ್ಲ ವಿಷಯದಲ್ಲಿನೂ ಕೂಡ ಭಾಳಷ್ಟು ಕ್ವಶನ್ ಪೇಪರ್ಸ್ ಇದಾವೆ. ನೀವು ಹೆಚ್ಚು ವ್ಯೂ ಮಾಡಿದರೆ, ಹೆಚ್ಚು ಲೈಕ್ ಮಾಡಿದರೆ, ಕಮೆಂಟಲ್ಲಿ ಕೊಟ್ಟರೆ ನಾನು ಆ ವಿಷಯದ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನಿಮಗಾಗಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ನಿಮಗೆ ಕ್ವಶನ್ ಪೇಪರ್ ವಿಡಿಯೋ ಬೇಕಾದರೆ SSLC English SSLC passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ 2023-24 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ನಾ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಅಲ್ಲಿ ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳಿದ್ದಾವೆ. ಫಾಸ್ಟ್ ಮೋಡಲ್ಲಾದರೂ ಕೂಡ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆಯ ಇಂಗ್ಲೀಷ್ ಗ್ರಾಮರಲ್ಲಿ ಫಸ್ಟ್ ಕ್ವಶನ್ ಇತ್ತು, Rahul studied hard to achieve his goal. So question tag ಮಾಡಬೇಕಾಗಿದೆ. ಇಲ್ಲಿ ಸ್ಟಡಿಡ್ ಇದೆ, ಇಲ್ಲಿ ರಾಹುಲ್ ಇದೆ. ಸೊ ಏನಾಯ್ತದು? Didn't he is the right answer. ಪ್ರಶ್ನೆ 2, ಸೊ ಕನ್ವರ್ಸೇಷನ್ ಅನ್ನ ರೀಡ್ ಮಾಡಬೇಕು, ಇಫ್ ಕ್ಲಾಸ್ಗಳನ್ನು ಚೂಸ್ ಮಾಡಬೇಕಂತ ಹೇಳಿದ್ದಾರೆ. ಸೆಂಟೆನ್ಸ್ ಇತ್ತು, if you had come earlier you dash got the bus ಅಂತಿದೆ. ರೈಟ್ ಆನ್ಸರ್ ವುಡ್ have ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ 3 ಏನಿದೆ? ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನು ಚೂಸ್ ಮಾಡಿ ಬರಿಬೇಕು. ಏನಿತ್ತು? You should write neatly and legibly ಅಂತ ಇದೆ. ಇದನ್ನು ನಾವು ಏನು ಅನ್ಬೋದಪ್ಪ ಅಂದರೆ ಅಡ್ವೈಸ್ ಅಂತ ನಾವೇನು ಮಾಡ್ಬೋದು, ಹೇಳ್ಬೋದು. ಇನ್ನು ಫೋರ್ತದಲ್ಲಿರ್ತಕ್ಕಂಥದ್ದು ಇನ್ಫಿನಿಟ್ಗಳನ್ನು ಐಡೆಂಟಿ ಮಾಡಿ ಅಂತ ಹೇಳಿದ್ದಾರೆ. ಸೆಂಟೆನ್ಸ್ ಇದೆ, we went to attend the birthday party of my friend ಅಂತ ಇದೆ. ಇದರಲ್ಲಿ ಇನ್ಫಿನಿಟಿವ್ ಏನಾಗಿರ್ತದಪ್ಪ ಅಂದ್ರೆ to attend, it means to plus verb form ಆಗಿರ್ತದೆ. To attend is the right answer. ಇನ್ನು do as ಡೈರೆಕ್ಟೆಡ್ದಲ್ಲಿ ಫಿಫ್ತ್ ಕ್ವಶನ್ ಇದೆ. ಪ್ರಿಪೋಸಿಷನ್ ಅನ್ನು ಅಪ್ರೋಪ್ರಿಯೇಟ್ ಆಗಿ ಫಿಲ್ ಮಾಡಬೇಕು. Sanju and Manju were talking dash each other ಅಂತ ಕೇಳಿದ್ದಾರೆ. So the right answer to ಅಂತಕ್ಕಂಥದ್ದು ಬರಬೇಕು. Next six question, fill in the blank appropriate tense form ಬರಿಬೇಕು ಹೇಳಿದ್ದಾರೆ. ಬಿ ಪ್ಲಸ್ ಪ್ಲಾನ್ ಅದ. We are intended to buy a new house, so we dash to get loan ಅಂತ ಇದೆ. So the right answer are planning is the right one. Next question, write the correct form of the word given in bracket ಅಂತ ಕೇಳಿದ್ದಾರೆ. People were memorised by the dash of the children in school activities ಅಂತ ಇದೆ. ಸೊ ಪರ್ಫಾರ್ಮ್ ಇದೆ. ಸೊ ಕರೆಕ್ಟ್ ಫಾರ್ಮು ಪರ್ಫಾರ್ಮನ್ಸ್ ಅಂತಕ್ಕಂಥದ್ದು ಬರ್ತದೆ. Next, fill in the blank with using suitable linking word ಅಂತ ಕೇಳಿದ್ದಾರೆ. Some children disobeyed their parents dash they were advised not to do so ಅಂತ ಇದೆ. ಆ್ಯಂಡ್, ಬಟ್, ದೋ, ಅಂಟಿಲ್ ಇದೆ. So the right one is though ಅಂತಕ್ಕಂಥದ್ದು ಆಗಬೇಕು. Fill in the blank with suitable auxiliary verb. Dash you go to market every day ಅಂತ ಕೇಳಿದ್ದಾರೆ. ಒಂಬತ್ತರಲ್ಲಿ ಡೂ ಅಂತಕ್ಕಂಥದ್ದು ರೈಟ್ ಆನ್ಸರ್. 10ನೇ ಪ್ರಶ್ನೆ, ಗಿವ್ ಅ ಒನ್ ವರ್ಡ್ ಅಂತ ಕೇಳಿದರೆ. A group of people related to family that existed long ago ಅಂತ ಕೇಳಿದ್ದಾರೆ. 10ರಲ್ಲಿ ಡಿಸ್ಟೆನ್ಸ್ ಅಂತಕ್ಕಂಥದ್ದು ರೈಟ್ ಆನ್ಸರ್. 11ನೇ ಪ್ರಶ್ನೆ, ಫ್ರೇಮ್ ಕ್ವಶನ್ ಟ್ಯಾಗ್ ಮಾಡಬೇಕು. ಅಲ್ಲಿ ಅಂಡರ್ಲೈನನ್ನು ಇದನ್ನು ಹಾಕಿದಾಗ The attender went to the post office to post the letter ಅಂತ ಇದೆ. ಟು ಪೋಸ್ಟ್ the letter ಅಂತಕ್ಕಂಥದ್ದು ಮಾಡಿದರೆ, so why did attender go to the post office ಅನ್ನೋದು ಕ್ವಶನನ್ನು ನಾವು ಫ್ರೇಮ್ ಮಾಡ್ಬೋದು. ಇನ್ನು read the direct sentence into rewrite into a reported form. Ravi Varma said, "Do you know French?" ಅದನ್ನೇನಾಗ್ತದ? Ravi Varma asked if he knew English ಅನ್ನೋದು ಬರಿಬೇಕು. ಇನ್ನು ಎಸ್ ಕೊಲೊಕೇಟಿವ್ ಇದೆ, ಇಲ್ಲಿ ಕಮಿಟೆಡ್ ಅಂತಿದೆ. ಸೊ ಈ ಕಡೆ ಬರ್ತಕ್ಕಂಥದ್ದು ಕಮಿಟೆಡ್ ಮಿಸ್ಟೇಕ್ ಅಂತಕ್ಕಂಥದ್ದು ಆಗಬೇಕು. ನೆಕ್ಸ್ಟ್ ಇರೋದು ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡಿ ಸೆಂಟೆನ್ಸ್ ಇದೆ. No other monument is as such beautiful as Taj Mahal ಅಂತ ಇದೆ. ಇದನ್ನು ಸೂಪರ್ಲೇಟಿವ್ ಹಾಕಿದರೆ Taj Mahal is the most beautiful of all other monument in India ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಉತ್ತರ ಬರಬೇಕು. ಇನ್ನು next use the word question ಅಂತಕ್ಕಂಥದ್ದು ವರ್ಬ್ ಫಾರ್ಮಲ್ಲಿ ಬರಿಬೇಕು. ಸೊ ನೀವೇನು ಬರಿಬೋದು? I answered all the questions in the examination ಅಂತ ಬರಿಬೋದು. ಇನ್ನು which one of the following words has two syllable word ಅಂತ ಕೇಳಿದ್ದಾರೆ. ಸೊ ಯಾವುದು ಟೂ ಸಿಲೆಬಲ್ ವರ್ಡ್ ಇದೆಯಪ್ಪ ಅಂತಂದರೆ ಅದರಲ್ಲಿ ಎಸ್ ಐಡಿಯಾ ಅಂತಕ್ಕಂಥದ್ದು ಟೂ ಸಿಲೆಬಲ್ ವರ್ಡ್ ಆಗ್ತದೆ. 17ನೇ ಪ್ರಶ್ನೆ ಎಡಿಟಿಂಗ್ಗೆ ಹೋಗೋಣ. ಸೆಂಟೆನ್ಸ್ ನೋಡಿ. The head master called the meeting of his staff. Then he insisted them to complete all the records in time. Proper tense form to be corrected ಅಂತ ಕೇಳಿದರೆ ಯಾವ ಟೆನ್ಸ್ ಫಾರ್ಮ್ ಆಗಬೇಕಾಗಿತ್ತಲ್ಲಿ? ಕಾಲ್ಡ್ ಅಂತಕ್ಕಂಥದ್ದು ಆಗಬೇಕು. ಓಕೆ, ಕಾಲ್ ಇದೆ, ಕಾಲ್ಡ್ ಆಗಬೇಕು. Correct the adverb form to be used ಅಂತ ಇದೆ. ಸೊ ಪ್ರಾಪರ್ ಅಂತ ಇದೆ, ಅದು ಪ್ರಾಪರ್ಲಿ ಅಂತಕ್ಕದ್ದನ್ನು ನೀವು ಅಡ್ವರ್ಬನ್ನು ಬರಿಬೇಕು. ಇನ್ನು 2 ಮಾರ್ಕ್ ಕ್ವಶನ್ಸ್ಗೆ ನೋಡೋದಾದರೆ ಪ್ರಶ್ನೆ 18, why did Swami feel relieved at the end ಅಂತ ಕೇಳಿದ್ದಾರೆ. Answer, the next day Swami went to bed beside his granny before his father returned home. Father commented on his Swami's mother defended for her son, saying that there was no need to risk his life again. The father did not protest much. Swami, who was listening to the conversation, was relieved to hear that his father would have him alone ಅಂತಕ್ಕಂಥದ್ದು ಉತ್ತರದಲ್ಲಿ ನೀವು ಬರಿಬೇಕು. 18ನೇ ಪ್ರಶ್ನೆ, Baleshwar remarked that the people of Mumbai were afraid. Why ಅಂತ ಕೇಳಿದ್ದಾರೆ. ನೋಡಿ, Baleshwar felt that the people of Mumbai were afraid of getting trapped in the courts or with the police. Baleshwar had appealed to the people in his train compartment to help the girl on the tracks. No one volunteered. Again, as he stood on the road with the injured girl in his arms, several motorists drove by, but none stopped ಅಂತಕ್ಕಂಥದ್ದು ಇತ್ತು.
20, how do you say that Don Anselmo was a man of principles? ನೋಡಿ, Anselmo's good manners, the way he refused to take a extra money for his extra land, he stick on his words, he argued that the trees were belong to the children of Rio en Medio. 21, what made Satisha's father to accept that his son's destiny lay in canvas and painting? ಇಲ್ಲಿ 21ರ ಉತ್ತರ ಇದ್ದು, Satisha did not stop drawing and painting even after his father's refusal. One day, when his father standing at the door, he was busy in mixing the color on his palette. Though he was aware of his father's presence, he continued his work. Father understood. 22, how do you think it is right to sing about the millions who toiled than the beauty of the nation? ಇಲ್ಲಿ farmer were the one who work with dedication. They accept nothing. They feed our entire nation. 23, why did Patil, the sub inspector, come to Mohana's house? Who believed him? What was the result ಅಂತ ಕೇಳಿದ್ರು. ನೋಡಿ, to give a warning about the police raid on Mohan's house, he asked him to give the cyclosting machine and all the papers pertaining to the agitation against the British. Mohana's mother believed him and gave the cyclosting machine to Patil ಅಂತಕ್ಕದ್ದನ್ನ ಬರಿಬೇಕು. 24, ಅಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ, how do you say Dicky Dolma childhood day was so miserable? ನೋಡಿ, Dicky Dolma lost her mother when she was 11. She lost her elder brother too ಅಂತಕ್ಕಂಥದ್ದು ಇತ್ತು. 24, how does the writer describe the introvert Hanifa ಅಂತ ಪ್ರಶ್ನೆ ಇದೆ. ನೋಡಿ, Hanifa began to make a friends at the age of 14. He often went out of his way to help the poor. By doing so, he derived joy. Seniors appreciated his helping nature. Or question ಇದೆ, how was life of Hanifa always ekdam bindas? Hanifa was dabbled in art, sketched very well. He made a beautiful cards about the waste materials. He read a books. He loved playing drums ಅಂತಕ್ಕದ್ದನ್ನು ಬರೆದ್ರೆ ಎರಡು ಅಂಕದ ಪ್ರಶ್ನೆಗಳು ಮುಗೀತು. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ಸಾಮಾನ್ಯವಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ ಸುಮಾರು ಒಂದು ಎರಡು ಮೂರು ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸಲ್ಲಿ ತಿಳಿಯುವ ಹಾಗೆ ಬರೆದ್ರೆ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಮೂರು ಅಂಕದ ಪ್ರಶ್ನೆಗಳಲ್ಲಿ how did the bird inspire Satisha's became to great artist ಅಂತ ಇದೆ.
ಆನ್ಸರ್ ಇದೆ, Satish was confined to bed due to fever. All he could do so was it sit and stare out of the window or a read. One day when he was looking gloomily into the far corner of the garden, he saw a bird, longish tail and a black crest. Restless energy, it's a very kept darting, ready for flight at any moment. He stared at the beautiful, flew away. Satisha jumped down, notebook and pencil, sketched deft strokes. He liked the picture. The bird had inspired him to discover a new pastime. He began filling pages and pages with the doodles. In course of time, he became one of the foremost artists of India. Next question, how does the poet Marina de Bellagenta describe that the earth has no as an ocean of patience in the poem I Am the Land? Nodi, I Am the Land is a poem written by Marina de Bellagenta. In this poem, the poet is wants to describe the patience of the earth. The earth is personified and like a mother, the Mother Earth can tolerate all sorts of violations. In the first stanza, she explained the man says he owned the earth, but the earth waits. The man shoots with rag, then also the earth lie patiently. The man would exploit the earth, making muddy holes and the lights of the car, but the Mother Earth would stare. The farmer plots, the children, the soldiers, and the foot of the fence of the earth. This fence suffocates, but the earth patiently waits. The earth challenged to the man that he can't put a fence around the planet Earth ಅಂತ ಇತ್ತು. RC ಇದಾವೆ. First RC, he had an insatiable thirst of books ಅಂತ ಇದೆ. ಸೊ ಕ್ವಶನ್ಸ್ ನೋಡ್ಕೊಡ್ರಿ, A B C. So ಇದಿತ್ತು. ಎದಲ್ಲಿ he refers to Doctor B R Ambedkar, never be satisfied. He was a voracious reader. He bought a books by curtailingly his a daily needs. Second one, they had come with a high hopes ಅಂತ ಇದೆ. 28ನೇ ಪ್ರಶ್ನೆ ನೋಡಿ, ಅದರಲ್ಲಿ Anantha's family members, they hoped that he will be cured at cancer hospital. Anantha's condition grew worse. Doctor asked him to take him home and give him whatever he likes. 29, I argued with him but it was the useless ಅಂತ ಕೇಳಿದ್ದಾರೆ. ಅದರಲ್ಲಿ the story teller argued with him. The argument was about paying extra money for Anselmo's extra land. Anselmo got angry and told the would receive only the amount which was already fixed. Last ಇದೆ, I strongly recommended a quiet week in bed ಅಂತ ಇದೆ. ಸೊ ಅದ್ರದ್ದು ಇದು ಆನ್ಸರ್ ಇತ್ತು, I refer to the doctor, grandma felt, family member side ಅಂತ ಇತ್ತು.
ಇನ್ನು ಸಿಂಪಲ್ ಆಗಿ ನಿಮಗೆ ಎಂ ಕೆ ಗಾಂಧಿಯವರ ಬಗ್ಗೆ ಪ್ರೊಫೈಲ್ ಕೇಳಿದ್ದಾರೆ. ಎಲ್ಲ ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕು, ಒಂದು ಸಿಂಪಲ್ ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಸೊ ಬರೆದ್ರೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 3 ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಪ್ರಶ್ನೆ ಬಿಟ್ಟು ಬರ್ಲಿಕ್ಕೆ ಹೋಗಬೇಡಿ, ಎಲ್ಲವುಗಳನ್ನು ಒನ್ ಬೈ ಒನ್ ಇದೆ, ಅದನ್ನು ಪ್ಯಾರಾಗ್ರಾಫಲ್ಲಿ ಓನ್ ಸೆಂಟೆನ್ಸಲ್ಲಿ ಸ್ವಲ್ಪ ಹಾಕಿ. ಕತೆ ನೋಡೋದಾದರೆ 3 ಫ್ರೆಂಡ್ಸ್ ಇದೆ, ಗೀಸ್ ಟಾರ್ಟೈಸ್ ಅಂತ ಇದೆ. ಸೊ ಅದರಲ್ಲಿ ಇರ್ತಕ್ಕಂಥದ್ದು ಒಂದು ಮಾರಲ್ ಆಗಿರ್ತಕ್ಕಂಥ ಇದು ಕತೆ ಇತ್ತು. Losing patience lead us to failure ಅಂತಕ್ಕಂಥದ್ದಿತ್ತು. ಹೀಗೆ ಕತೆ ಬರಿಬೇಕಂತಿಲ್ಲ, ಕೊಟ್ಟ ಕ್ಲೂ ವಾಕ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬರೀರಿ, ಖಂಡಿತವಾಗಿ ನಿಮಗೆ 2 ಅಂಕಗಳನ್ನಾದರೂ ಕೊಡ್ತಾರೆ. ಬಟ್ ಪ್ರಶ್ನೆ ಬಿಟ್ಟು ಬರಬೇಡಿ. ನೆಕ್ಸ್ಟ್ ಪಿಕ್ಚರ್ ಇದೆ, ಇದು ಕೊರೋನಾ ಸಿಚುವೇಶನಲ್ಲಿರ್ತಕ್ಕಂಥ ಪಿಕ್ಚರ್ ಇತ್ತು. ಸೊ ಆಲ್ರೆಡಿ ಕೊರೋನಾದಲ್ಲಿ ಟೆಸ್ಟ್ ಮಾಡ್ತಕ್ಕಂಥದ್ದು, ಸಿಂಪ್ಟಮ್ಸ್ಗಳನ್ನು ಚೆಕ್ ಮಾಡ್ತಕ್ಕಂಥದ್ದಿತ್ತು. ಸಿಂಪಲ್ ಆಗಿ ಆ ಚಿತ್ರದಲ್ಲಿ ನರ್ಸ್ ಇದ್ದಾರೆ, ಪೇಷಂಟ್ಸ್ ಇದ್ದಾರೆ, ಇದೊಂದು ರೈಲ್ವೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಆಮೇಲೆ the boy is looking to her ಅಂತ ಅನ್ಬೋದು. Okay, some peoples are standing and sitting ಅಂತ ಬರ್ಬೋದು. ಇದನ್ನು ಕೂಡ ನೀವು ಬರಿಬೋದು. ಪದ್ಯದಲ್ಲಿ ಹೀಸ್ ಕ್ಯಾಪ್ಚರ್ ಮತ್ತು then lot net ಅಂತಕ್ಕಂಥದ್ದಿದೆ, then let not, ಅದನ್ನು ಕೂಡ ನೋಡಿ, ವೆರಿ ಈಸಿಯಾಗಿರ್ತಕ್ಕಂಥ ಪದ್ಯನೇ ಇತ್ತು. ಇನ್ನು ನೆಕ್ಸ್ಟ್ ಪ್ಯಾಸೇಜು ಕೂಡ ಈಸಿ ಇತ್ತು. ನೆಕ್ಸ್ಟ್ ನೋಡೋದಾದರೆ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀ ಬಗ್ಗೆ ಇದೆ, the song of India ಇದೆ, ಓಕೆ, ಜಹಾಜ್ ಪ್ಲೇಯರ್ ಇದೆ, ಅದ್ರ ಸಮರಿಗಳಿದಾವೆ. ಆಲ್ರೆಡಿ ನೀವು ನಾನು ತೋರಿಸ್ತಾ ಇದ್ದೀನಿ. ಇದು ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಅ ಟ್ರೀದು ಸಮರಿ ಇದೆ, ಇಷ್ಟೇ ಇದೆ ನೋಡಿ, ಬೈಹೆಟ್ ಮಾಡಿ 4 ಸಾಲು. ಆಮೇಲೆ the song of India ಇದೆ. ಓಕೆ, ಇದು ಲಾಸ್ಟ್ ಜಹಾಜ್ ಪ್ಲೇಯರ್ 2 ಅಂತ ಇದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. 4 ಮಾರ್ಕ್ಸಿಗೆ ಪೋಯಮ್ದು ಸಮರಿ ಬರ್ತದೆ, grandma climbs a tree fixed question. ಓಕೆನಾ? ನೆಕ್ಸ್ಟ್ ಎಸ್ಸೆಗಳಲ್ಲಿ fit India movement, the role of students in fighting COVID-19, water pollution, ಅದನ್ನು ಮೂರನ್ನು ಕೂಡ ಕೊಟ್ಟಿದ್ದೀವಿ. ಇದು ಫಿಟ್ ಇಂಡಿಯಾ ಮೂವ್ಮೆಂಟ್ ಇದೆ, 10-15 ಸಾಲು ಬರೀರಿ ಸಾಕು. ಇದು the role of the students in fighting COVID-19 ಇದೆ, ಅದು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಲಾಸ್ಟಲ್ಲಿ ವಾಟರ್ ಪೊಲ್ಯೂಷನ್ ಇದೆ, ತುಂಬ ನೀಟಾಗಿ air pollution, water pollution, noise pollution ನೋಡ್ಕೊಡ್ರಿ, ಅಲ್ಲಿಂದ ಪ್ರಶ್ನೆಗಳು ಬರ್ತಾವೆ. ಇನ್ನು ಲಾಸ್ಟ್ ಲೆಟರಲ್ಲಿ ನಿಮಗೆ ಇಮ್ಯಾಜಿನ್ ಮಾಡಬೇಕಾಗಿತ್ತು. Anjan Anjana, 10th standard, Sanjeeva high school, Nanjanaguduga. ಇಲ್ಲಿ write a letter to your friend ಇದೆ, historical importance around your town ಅಂತ ಇದೆ. ಸೊ ಇದನ್ನು ನೀವು ಬರಿಬೇಕಾದ್ರೆ ಫಸ್ಟ್ ಏನು ಮಾಡ್ತೀರಿ, ಸಂಜೀವ್ ಹೈಸ್ಕೂಲ್ ನಂಜನಗೂಡ ಡೇಟ್ ಹಾಕ್ತೀರಿ, ಡಿಯರ್ ನವೀನ್ ಫ್ರೆಂಡ್ ಬರಿತೀರಿ, ಲೆಟರ್ ಆಫ್ the body ಬರೆದು ಲಾಸ್ಟ್ ಏನು ಮಾಡ್ತೀರಿ, ಕನ್ಕ್ಲೂಸನನ್ನು ಮಾಡ್ತೀರಿ. ಇನ್ನೊಂದು ಲೆಟರ್ ಕೇಳಿದ್ದಾರೆ, ಏನು ಮಾಡಿದ್ದಾರೆ, you are good Kuchipudi dancer. ಓಕೆನಾ? ನೀವೇನು ಮಾಡಬೇಕು, ಡೈರೆಕ್ಟರ್ ದೂರದರ್ಶನ ಕೇಂದ್ರಕ್ಕೆ ಚಿಲ್ಡ್ರನ್ಸ್ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಒಂದು ರಿಕ್ವೆಸ್ಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ನೀವು Anjan Anjana, 10th standard, Sanjeev high school, Nanjangud ಬರೀತೀರಿ, date ಬರೀತೀರಿ, the director ದೂರದರ್ಶನ ಕೇಂದ್ರ ಮೈಸೂರು ಬರೆದು ಸರ್ ಮೇಡಮ್ ಸಬ್ಜೆಕ್ಟ್ ಹಾಕಬೇಕು, ಲೆಟರ್ ಆಫ್ the body ಬರೆದು ಲಾಸ್ಟ್ ಕನ್ಕ್ಲೂಸನನ್ನು ಮಾಡಿದರೆ ಪ್ರಶ್ನೆಗೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ಪ್ರಶ್ನೆ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ.